ಓಂ ನಮೋ ವಾಲ್ಮೀಕಿಯೇ. ನಮಸ್ಕಾರ ಬಂಧುಗಳೇ, ನಾನು ನಿವೃತ್ತ ಪ್ರಾಧ್ಯಾಪಕ ಡಾಕ್ಟರ್ ಅರ್ಜುನ್ ಪಂಗನ್ನವರ್. ನನ್ನ ಯೂಟ್ಯೂಬ್ ವಾಹಿನಿಯ ಆದಿಗುರು ವಾಲ್ಮೀಕಿ ಆಧ್ಯಾತ್ಮ ಬೆಳಕು ಚಿಂತನ ಕಾರ್ಯಕ್ರಮದ ಹದಿನೈದನೇ ಸಂಚಿಕೆಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಸಂಚಿಕೆಯಲ್ಲಿಯೂ ನಾನು ತಮಗೆ ಆದಿಗುರು ವಾಲ್ಮೀಕಿಯವರ ಅಧ್ಯಾತ್ಮದ ಮತ್ತೊಂದು ಚಿಂತನೆಯನ್ನು ಹಂಚಿಕೊಳ್ಳಲಿದ್ದೇನೆ. ಅದರ ಪೂರ್ವದಲ್ಲಿ ಆದಿಗುರು ವಾಲ್ಮೀಕಿಯವರಿಗೆ ಪ್ರಾರ್ಥನೆಯನ್ನು ಸಲ್ಲಿಸೋಣ. ಓಂ ನಮೋ ವಾಲ್ಮೀಕಿ ಕೋಕಿಲಂ ಮಧುರಂ ಸುಂದರಂ ವಾಲ್ಮೀಕಿ ನಾಮಂ ಮಧುರಂ ಸುಂದರಂ ವಾಲ್ಮೀಕಿ ನಾಮಂ ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ ಜ್ಞಾನಂ ಧರ್ಮಂ ಕರ್ಮಂ ರಾಮಾಯಣಂ ಬ್ರಹ್ಮಸತ್ವಂ ಆತ್ಮಂ ದೇಹಾತ್ಮಂ ಬ್ರಹ್ಮಸತ್ವಂ ಆತ್ಮಂ ದೇಹಾತ್ಮಂ ವಂದೇ ವಾಲ್ಮೀಕಿ ಅಧ್ಯಾತ್ಮ ಗುರುವಂ ವಂದೇ ವಾಲ್ಮೀಕಿ ಆಧ್ಯಾತ್ಮ ಗುರುವಂ ನಮೋ ವಾಲ್ಮೀಕಿ ನಾರಾಯಣಂ ನಮೋ ವಾಲ್ಮೀಕಿ ನಾರಾಯಣಂ. ಆದಿಗುರು ವಾಲ್ಮೀಕಿ ಅವರ ಆಧ್ಯಾತ್ಮಿಕ ಚಿಂತನದ ಅಡಿಯಲ್ಲಿ ಇವತ್ತಿನ ಅವರ ತತ್ವ ವಿಚಾರವು ಸಮಚಿತ್ತವಾಗಿರುತ್ತದೆ. ಸಮಚಿತ್ತ ಅಂದ್ರೆ ಇದು ಸಮತೋಲಿತ ಮನಸ್ಸು, ಬ್ಯಾಲೆನ್ಸ್ಡ್ ಮೈಂಡ್ ಅಂತ ಕರಿತೇವೆ. ಇದನ್ನೇ ಅಲ್ಲಂ ಪ್ರಭು ಅವರು ಶೂನ್ಯ ಸಂಪಾದನೆ ಅಂತ ಕರೀತಾರೆ. ಶೂನ್ಯ ಸಂಪಾದನೆ, ಶೂನ್ಯ ಅಂದ್ರೆ ಅದರಲ್ಲಿ ನೆಗೆಟಿವ್ ಇದೆ, ಪಾಸಿಟಿವ್ ಇದೆ, ಎರಡೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಿರ್ತದೆ. ಇತ್ತ ನೆಗೆಟಿವ್ ಇಲ್ಲ, ಇತ್ತ ಪಾಸಿಟಿವ್ ಇಲ್ಲ, ಅಂಥ ಸ್ಟೇಟ್ ಆಫ್ ಮೈಂಡ್ಗೆ ನಾವು ಸಮಚಿತ್ತ ಅಂತ ಕರಿತೀವಿ. ಅದನ್ನೇ ವಾಲ್ಮೀಕಿಯವರು ತಮ್ಮ ಮಹಾರಾಮಾಯಣದ ಶಾಂತಚಿತ್ತ ಕಾಂಡದಲ್ಲಿ ಹೀಗೆ ಹೇಳ್ತಾರೆ: ದೇವರು ಸಮದೃಷ್ಟಿಯಿಂದ ಎಲ್ಲವನ್ನು ಸೃಷ್ಟಿಸಿರುವನು. ವಿಶ್ವದಲ್ಲಿ ಏನು ಸೃಷ್ಟಿಯಾಗಿದೆ, ಅದು ಆಕಾಶಕಾಯಗಳಾಗಿರ್ಬೋದು, ಉಲ್ಕೆಗಳಾಗಿರಬಹುದು, ನಮ್ಮಂಥ ಭೂಮಂಡಲದಂತಹ ಗ್ರಹಗಳಾಗಿರ್ಬೋದು, ಉಪಗ್ರಹಗಳಾಗಿರ್ಬೋದು, ಅಲ್ಲಿ ಜೀವಿಸುವಂತಹ ಜೀವರಾಶಿಗಳಾಗಿರ್ಬೋದು, ನಿರ್ಜೀವ ವಸ್ತುಗಳಾಗಿರ್ಬೋದು, ಇವೆಲ್ಲವನ್ನು ಸೃಷ್ಟಿಸುವಾಗ ದೇವರು ಸಮದೃಷ್ಟಿಯಿಂದ ಸೃಷ್ಟಿ ಸೃಷ್ಟಿ ಮಾಡಿರುತ್ತಾನೆ. ಯಾವುದಕ್ಕೂ ಹೆಚ್ಚು ಕೊಟ್ಟಿಲ್ಲ, ಯಾವುದಕ್ಕೂ ಕಡಿಮೆ ಕೊಟ್ಟಿಲ್ಲ, ಎಲ್ಲಕ್ಕೂ ಸಮದೃಷ್ಟಿಯಿಂದ ಸೃಷ್ಟಿ ಮಾಡ್ಯಾನ. ಅಷ್ಟೇ ಮೌಲ್ಯವನ್ನು ಕೊಟ್ಟಾನ, ಅದೇ ಸ್ಥಾನಮಾನವನ್ನು ಕಟ್ಟಾನ. ಅಂದರೆ ಈ ವಿಶ್ವದಲ್ಲಿ ಇರುವಂತಹ ಪ್ರತಿಯೊಂದು ವಸ್ತು ತನ್ನದೇ ಆದಂತಹ ಸಮ ಸ್ಥಾನಮಾನವನ್ನು ಹೊಂದಿದೆ. ಕಾರಣ, ಎಲ್ಲ ಕಾಲದಲ್ಲೂ ಎಲ್ಲ ಸ್ಥಿತಿಯಲ್ಲೂ ಸಮಚಿತ್ತನಾಗಿರುವುದೇ ಆತ್ಮ ಸಾಕ್ಷಾತ್ಕಾರ.
ವಾಲ್ಮೀಕಿಯವರಲ್ಲಿ ಆತ್ಮ ಸಾಕ್ಷಾತ್ಕಾರದ ವ್ಯಾಖ್ಯಾನವನ್ನು ನೀಡ್ತಾರೆ. ನಾವು ಆತ್ಮ ಸಾಕ್ಷಾತ್ಕಾರ ಇತ್ತೀಚಿನ ವಿಚಾರಗಳಲ್ಲಿ, ಆಧ್ಯಾತ್ಮಿಕ ವಿಚಾರಗಳಲ್ಲಿ ನೋಡಿದಾಗ ಒಂದೊಂದು ಆತ್ಮ ವ್ಯಾಖ್ಯಾನದ ಮೇಲೆ, ಪರಿಭಾಷೆ ಮೇಲೆ ನೂರ ಎಂಟು ಕಥೆಗಳನ್ನು ಹೇಳಲಾಗ್ತಿದೆ. ಅದನ್ನು ಬಹಳ ಸುತ್ತಿ ಸುತ್ತಿ ಬಳಸಿ ಹೇಳಲಾಗ್ತಿದೆ. ಅಂದರೆ ನೇರವಾಗಿ ಹೇಳಿ ಅವರನ್ನೇ ಮನವರಿಕೆ ಮಾಡುವ ಬದಲಾಗಿ ಅವರನ್ನೇ ಮತ್ತೆ ಗಾನಕ್ಕೆ ಕಟ್ಟಿದಂತಹ ಎತ್ತಿನಂತೆ ಸುತ್ತಾ ಹೋಗ್ತಿರ್ತಾರೆ. ಅಷ್ಟು ಸುತ್ತಿರೂ ಕೂಡ ಅವರಿಗೆ ಆತ್ಮ ಸಾಕ್ಷಾತ್ಕಾರ ಆಗುವುದಿಲ್ಲ. ಆದರೆ ಇಲ್ಲಿ ವಾಲ್ಮೀಕಿಯವರು ಏನು ಹೇಳ್ತಾರಂದ್ರೆ, ಎಲ್ಲ ಕಾಲದಲ್ಲಿ ಇದು ಸೃಷ್ಟಿ ಏನಿದೆ ದೇವರ ಸೃಷ್ಟಿ, ಯಾರಲ್ಲಿ ಯಾವುದು ಭೇದ ಭಾವ ಇಲ್ಲ. ಈ ಕಾರಣದಿಂದಾಗಿ ಎಲ್ಲ ಕಾಲದಲ್ಲೂ ಎಲ್ಲ ಸ್ಥಿತಿಯಲ್ಲಿಯೂ ಸಮಚಿತ್ತನಾಗಿರುವುದೇ ಆತ್ಮ ಸಾಕ್ಷಾತ್ಕಾರ. ಆತ್ಮದ ಸಾಕ್ಷಾತ್ಕಾರ ಯಾವಾಗ ಆಗ್ತಿದೆ ಅಂದ್ರೆ, ನಾವು ಎಲ್ಲ ಸ್ಥಿತಿಯಲ್ಲಿಯೂ ಎಲ್ಲ ಕಾಲದಲ್ಲಿಯೂ ಒಂದೇ ಮನಸ್ಸಿನ ಸ್ಥಿತಿಯನ್ನು ಹೊಂದಿರಬೇಕು, ಶಾಂತ ಮನಸ್ಸನ್ನು ಹೊಂದಿರಬೇಕು, ಶಾಂತ ಚಿತ್ತವನ್ನು ಹೊಂದಿರಬೇಕು. ಮನಸ್ಸಿನ ಶಾಂತ ಚಿತ್ತವೇ ಆತ್ಮ ಸಾಕ್ಷಾತ್ಕಾರ. ಅದು ಆತ್ಮ ವಿಮೋಚನೆಯತ್ತ ಒಯ್ಯುವುದು. ಅದರಿಂದ ನಮಗೆ ನಾನು ಯಾರು, ವಿಶ್ವ ಏನು ಅನ್ನುವಂಥ ಒಂದು ಅರಿವನ್ನು ಮೂಡಿಸುವಂತಹ ಹಂತಕ್ಕೆ ತಗೊಂಡು ಹೋಗ್ತಿದೆ. ಅದಕ್ಕೆ ನಾವು ಆತ್ಮ ವಿಮೋಚನೆ ಅಂತ ಕರಿತೇವೆ. ಆತ್ಮ ವಿಮೋಚನೆ ಹೊಂದಬೇಕಾದ್ರೆ ನಾವು ಈ ಒಂದು ಸಮಚಿತ್ತವನ್ನು ಹೊಂದಬೇಕಾಗ್ತದೆ ಅಂತ ಹೇಳಿ ಆತ್ಮ ವಿಮೋಚನೆಯ ಒಂದು ಮಾರ್ಗವನ್ನು ವಾಲ್ಮೀಕಿಯವರು ಈ ಚಿಂತನೆಯಲ್ಲಿ ಹೇಳಿರುತ್ತಾರೆ. ವಾಲ್ಮೀಕಿಯವರ ಆಧ್ಯಾತ್ಮ ಚಿಂತನೆಯಲ್ಲಿ ಮೊದಲಿನಿಂದ ನಾವು ನೋಡ್ತಾ ಬಂದೇವೆ. ವಾಲ್ಮೀಕಿಯವರು ಹೇಳ್ತಾರೆ, ವಿಶ್ವದಲ್ಲಿ ಏನು ನಮಗೆ ಗೋಚರ ಗೋಚರ ವಸ್ತುಗಳಿವೆ ಅವೆಲ್ಲ ಮನುಷ್ಯನ ಸೃಷ್ಟಿ, ಮನಸ್ಸೇ ಎಲ್ಲಕ್ಕೂ ಮುಖ್ಯ ಅಂತ ಹೇಳ್ತಾರೆ. ಅಂದ್ರೆ ಮನಸ್ಸು ಏನು? ಮನಸ್ಸು ಅಂದ್ರೆ ಆತ್ಮ. ಮನಸ್ಸು ತನ್ನ ಮೂಲ ರೂಪವನ್ನು ಅರ್ಥೈಸ್ಕೊಳ್ಬೇಕಾಗಿತ್ತಂದ್ರೆ, ತಿಳ್ಕೊಳ್ಬೇಕಾಗಿತ್ತಂದ್ರೆ, ಅದರ ಸಾಕ್ಷಾತ್ಕಾರ ಮಾಡಿಕೊಳ್ಬೇಕಾಗಿತ್ತಂದ್ರೆ ಮನಸ್ಸು ಶಾಂತ ಚಿತ್ತವನ್ನ ಹೊಂದಬೇಕು. ಅದಕ್ಕೆ ಹೇಳ್ತಾನೆ, ಮನಸ್ಸನ್ನೇ ದೇವರು, ದೇವರು ಮತ್ತೆಲ್ಲಿಯೂ ಇಲ್ಲ, ನಮ್ಮಲ್ಲಿ ಇದ್ದಾನೆ, ನಮ್ಮ ಶರೀರದಲ್ಲಿ. ಶರೀರ, ಆತ್ಮ ಇವೆರಡೂ ಏನಿವೆಲ್ಲ, ಮನಸ್ಸು ಮತ್ತು ಶರೀರ ಇವೆಲ್ಲನೂ ಏನಿದೆ ಆತ್ಮದ ಅಂದ್ರೆ ಬ್ರಹ್ಮಸತ್ವದ ಅಂಶಗಳು. ಇವೆರಡೂ ಬ್ರಹ್ಮಸತ್ವದ ಅಂಶಗಳಿಂದ ಕೂಡಿದ್ದೇ ಇದೆ, ಮಾಡಿದ್ದೇ ಇದೆ. ಅದಕ್ಕೆ ಇದನ್ನ ಶರೀರವನ್ನ ನಿಯಂತ್ರಣ ಮಾಡ್ಕೊಂಡು ಹೋಗ್ತಾ ಇರುವುದು ಮನಸ್ಸು. ಆ ಮನಸ್ಸೇ ಏನಂದ್ರೆ ದೇವರು. ಅದಕ್ಕೆ ಒಬ್ಬ ಉರ್ದು ಕವಿ ಶಾಹಿರ್ ಲುಧಿಯಾನಿ ಅವರು ಒಂದು ಭಜನೆ ಬರೀತಾರೆ ಒಂದು ಸಿನಿಮಾಕ್ಕಾಗಿ. ಆ ಭಜನೆ ಹೇಳ್ತಿದೆ, ಮನ್ ಹಿ ದೇವತಾ ಮನ್ ಹಿ ಈಶ್ವರ್ ಮನ್ ಸೆ ಬಡಾ ನಾ ಕೋಯಿ, ಜಗ್ ಸೆ ಚಾಹೆ ಭಾಗಲೆ ಕೋಯಿ ಮನ್ ಸೆ ಭಾಗನ ಪಾಯಿ. ಮನಸ್ಸಿನ ಶತ್ರು, ಮನಸ್ಸಿನ ಮಿತ್ರ. ಭಗವದ್ಗೀತಾನ ಅದೇ ಹೇಳ್ತಿದೆ, ಮನಸ್ಸೇ ಮಿತ್ರ ಮನಸ್ಸೇ ಶತ್ರು. ಕೃಷ್ಣ ಪರಮಾತ್ಮ ಹೇಳ್ತಾನ, ಯಾವಾಗ ಮನಸ್ಸು ಮಿತ್ರ ಆಗ್ತದ ನಿನ್ನ ಉನ್ನತಿ ಆಗ್ತದ, ಯಾವಾಗ ಮಿತ್ರ ನಿನ್ನ ಶತ್ರು ಆಗ್ತದ ಅವಾಗ ನಿನ್ನ ಅವನತಿ ಆಗ್ತದೆ. ನಾವು ಮಾಡಿದ ತಪ್ಪನ್ನ ಏನೇ ಕೆಲಸ ಮಾಡಿದ್ದೀವಿ ಅಂದ್ರೆ ನಾವು ಜಗತ್ತಿನಿಂದ ಬಚ್ಚಿಡಬಹುದು, ನಮ್ಮ ಜಗತ್ತಿಗೆ ಗೊತ್ತಿಲ್ಲ ನಾವು ಮಾಡಿದವಪ್ಪ ಅಂತ ಹೇಳ್ಬೋದು, ಆದರೆ ಮನಸ್ಸಿನಿಂದ ನೀವು ಬಚ್ಚಿಡಕ್ಕೆ ಸಾಧ್ಯ ಇಲ್ಲ. ನಿಮ್ಮ ಬದುಕಿನಲ್ಲಿ ನಡೆದಂಥ ಪ್ರತಿಯೊಂದು ಘಟನೆ, ಪ್ರತಿಯೊಂದು ಕ್ಷಣದ ಘಟನೆಯೂ ನಿಮ್ಮ ಮನಸ್ಸಿಗೆ ಗೊತ್ತಿರ್ತದೆ. ನೀವು ಜಗತ್ತಿಗೆ ಮೋಸ ಮಾಡಬಹುದು, ಆದರೆ ಮನಸ್ಸಿಗೆ ಮೋಸ ಮಾಡೋಕ್ಕಾಗುವುದಿಲ್ಲ. ಅದಕ್ಕೆ ಮನಸ್ಸೇ ದೇವರು. ನಾವು ಆ ಹಂತವನ್ನು ತಲುಪಬೇಕಾಗಿತ್ತಂದ್ರೆ ನಮ್ಮ ಮನಸ್ಸನ್ನು ನಾವು ಶಾಂತ ಚಿತ್ತದಲ್ಲಿ ಇಡಬೇಕು. ತಮ್ಮ ಚಿಂತನೆಯಲ್ಲಿ ಆದಿಗುರು ವಾಲ್ಮೀಕಿಯವರು ಮುಂದುವರೆದು ಹೇಳ್ತಾರ, ಆತ್ಮರೂಪಿ ಮನಸ್ಸು ಎಲ್ಲವನ್ನು ಸಮದೃಷ್ಟಿಯಿಂದ ಸೃಷ್ಟಿಸಿದೆ. ಆತ್ಮರೂಪಿ ಮನಸ್ಸೇ ದೇವರು. ಆ ದೇವರೇ ಎಲ್ಲವನ್ನು ಸಮದೃಷ್ಟಿಯಿಂದ ಸಮದೃಷ್ಟಿಯಿಂದ ಸೃಷ್ಟಿಸಿದೆ. ಅಂದ್ರೆ ನಾವು ಆ ಆತ್ಮರೂಪಿ ಮನಸ್ಸು ನಾವು ಎಲ್ಲವನ್ನು ಸಮದೃಷ್ಟಿಯಿಂದ ನೋಡಬೇಕು. ಉದಾಹರಣೆಗೆ ಹೆಣ್ಣು ಗಂಡು ಭೇದ ಮಾಡಬಾರದು. ಹೆಣ್ಣು ಗಂಡು ಎರಡು ಆತ್ಮದ ರೂಪಗಳೇ, ಏನೂ ವ್ಯತ್ಯಾಸ ಇಲ್ಲ. ಅವರವರಿಗೆ ಆ ಶರೀರಗಳಿಗೆ ಸಿಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇರ್ತಾವ, ಅವರಲ್ಲಿ ಏನು ವ್ಯತ್ಯಾಸ ಇಲ್ಲ. ನಾವು ಇದ್ರ ಮ್ಯಾಗ ಯೂನಿವರ್ಸಿಟಿಗಳಲ್ಲಿ ದೊಡ್ಡ ದೊಡ್ಡ ಗ್ರಂಥಗಳನ್ನೇ ಓದ್ತೇವೆ, ಬರೀತೇವೆ. ಅದರಲ್ಲಿ ಜೆಂಡರ್ ಬಯಾಸ್ ಅಂತ ಬರ್ತಿದೆ. ಗಂಡಸ ಪೌಷ್ಕೃ ಪುರುಷ ಪ್ರಧಾನ ಸಮಾಜ, ಹೆಣ್ಣನ್ನು ನಿರ್ಲಕ್ಷಿಸ್ತದೆ, ಹೆಣ್ಣನ್ನು ಒಂದು ಭೋಗದ ವಸ್ತುವನ್ನು ಉಪಯೋಗ ಮಾಡುತ್ತೆ. ಇವೆಲ್ಲ ನಾವು ಮನಸ್ಸಿನ ಆಲೋಚನೆಗಳನ್ನು, ಈ ಆಲೋಚನೆಯಿಂದ ನಾವು ಹೊರಗೆ ಬರಬೇಕು. ಹೆಣ್ಣು ಗಂಡು ಏನು ವ್ಯತ್ಯಾಸ ಇಲ್ಲ, ಎರಡು ಮನುಷ್ಯ ಪ್ರಾಣಿಗಳನ್ನೇ. ಮೂಲತಃ ಎರಡು ಮನುಷ್ಯ ಪ್ರಾಣಿಗಳೇ, ಮನುಷ್ಯರೇ, ಮನುಷ್ಯರ ಕಾಮನ್ ಜನರು ಅದು. ಅದಕ್ಕೆ ಇಲ್ಲಿ ಯಾವುದೇ ವ್ಯತ್ಯಾಸ ಇಲ್ಲ, ಲಿಂಗ ಭೇದವಿಲ್ಲ. ಆನೆ ಇರುವೆ, ಆನೆ ದೈತಾಕಾರ ಇದೆ, ಇರುವೆ ಸಣ್ಣದಿದೆ, ಎರಡರಲ್ಲಿ ವ್ಯತ್ಯಾಸ ಇಲ್ಲ. ಆನೆಗೆ ಏನು ಕೊಡಬೇಕಾಗಿತ್ತಲ್ಲ ಅದಕ್ಕಿದೆ, ಇರುವಿಗೆ ಏನು ಸಿಗಬೇಕಾಗಿ ಅದಕ್ಕೆ ಎರಡೂ ಸ್ಥಾನಮಾನ ಒಂದೇ ಇದೆ. ಇದನ್ನ ಕುರಿತು ನಮಗೆ ಶಿಶುನಾಳ ಶರೀಫರ ಒಂದು ಪದಾನು ಬರ್ತಿದೆ. ಅವ ಹೇಳ್ತಾರಲ್ಲ, ಇದು ಕೊಡಗನ ಕೋಳಿ ನುಂಗಿತ್ತ ನೋಡವ್ವ ತಂಗಿ, ಕೋಡಗನ ಕೋಳ ನುಂಗಿತ್ತ. ಕೋಡಗಂದ್ರೆ ಇಲ್ಲಿ ಕೊಡಗ ಬೆಕ್ಕ, ಬಾವುಗ ಬೆಕ್ಕ, ಕೋಳಿ ಸಾಧು ಪ್ರಾಣಿ. ಇಲ್ಲಿ ಉಲ್ಟಾ ಆಗ್ತಿದೆ. ದೇವರದ ಬಗ್ಗೆ ನಾವು ನಮ್ಮ ಮನಸ್ಸಿನ ಸಾಕ್ಷಾತ್ಕಾರ ಮಾಡ್ಕೊಂಡಿವಿ ಅಂದ್ರೆ ಇಲ್ಲಿ ನಮ್ಮಲ್ಲಿ ಇರುವಂಥ ಪ್ರತಿಯೊಂದು ಅವಗುಣಗಳೇನಾಗ್ತವ, ಸದ್ಗುಣಗಳಿಗೆ ಶರಣಾಗಿ ಹೋಗ್ತವ. ಎಂಥ ಕ್ರೂರ ಮನುಷ್ಯ ಸಹಿತ ಸದ್ಗುಣಕ್ಕೆ ಮುಂದೆ ಹೋಗ್ತಾನೆ, ಪರಿವರ್ತನೆ ಆಗ್ತಾನೆ ಅನ್ನುವ ಒಂದು ದೃಷ್ಟಿಯಲ್ಲಿ ಏನು ಹೇಳ್ತಾರೆ, ಆನೆ ಇರುವೆ ವ್ಯತ್ಯಾಸ ಇಲ್ಲ. ಹುಲ್ಲು ಮತ್ತು ಮರ, ಹುಲ್ಲು ನೆಲದ ಮ್ಯಾಗ ಮರ ಆಕಾಶಕ್ಕೆ ಹತ್ರ ಬೆಳೀತಿರ್ತದೆ, ಎರಡರಲ್ಲಿ ವ್ಯತ್ಯಾಸ ಇಲ್ಲ, ಎರಡೂ ಒಂದೇ. ಅದೇ ಮಣ್ಣು, ಅದೇ ನೀರು, ಅದೇ ಬೆಳಕು, ಅದೇ ಪರಿಸರದಲ್ಲಿ ಬೆಳೆದಿರ್ತಾವ, ಯಾವುದ್ರಲ್ಲಿನೂ ವ್ಯತ್ಯಾಸ ಇಲ್ಲ. ಹುಲ್ಲಿಗೆ ಹುಲ್ಲಿಗೆ ತಕ್ಕಂತ ಏನು ಬೇಕು ಅದು ಭೂಮಿ ಕೊಡ್ತದ, ಮರಕ್ಕೆ ಏನು ಬೇಕು ಅದನ್ನು ಭೂಮಿ ಕೊಡ್ತದೆ. ಎರಡನ್ನೂ ಕೊಡೋದು ಪರಿಸರನ ಸೃಷ್ಟಿನ ಕೊಡ್ತದೆ. ಯಾ ಎಲ್ಲನೂ ಸಿಗೋದು ಯಾವುದರಿಂದಪ್ಪ ಅಂದ್ರೆ ಬ್ರಹ್ಮಸತ್ವದಿಂದ. ಕಲ್ಲು ಮಣ್ಣು, ಕಲ್ಲು ಮಣ್ಣಿನ ವ್ಯತ್ಯಾಸ ಇಲ್ಲ. ಕಲ್ಲು ಕರಿಗೆ ಮಣ್ಣುಗಳಾಗಿ ಹೋಗುವುದು, ಮಣ್ಣು ಒಂದು ಕಡೆ ಕೂಡಿಕೊಂಡು ಕಲ್ಲಾಗುವುದು, ಇದು ನಿಯತಿ ನಿಯಮ. ಇವೆರಡು ಬದಲಾಗ್ತಾ ಇರ್ತವೆ. ಇವುದ್ರಲ್ಲಿ ಯಾವನೂ ವ್ಯತ್ಯಾಸ ಇಲ್ಲ. ಹಗಲು ರಾತ್ರಿ ವ್ಯತ್ಯಾಸ ಇಲ್ಲ. ಹಗಲು ರಾತ್ರಿ ಪ್ರಜ್ಞೆ ನಮಗೆ ಈ ಭೂಮಿಯಾಗದಿ ಅಂತಿದೆ. ಸೂರ್ಯ ಮರಿಯಾದಾಗ ನಮಗೇನಾಗ್ತದೆ, ರಾತ್ರಿ ಬರ್ತಿದೆ. ಸೂರ್ಯ ಎತ್ತ ಕಾರಣ ಹಗಲು ಬರ್ತಿದೆ. ಎರಡರಲ್ಲಿ ಏನೂ ವ್ಯತ್ಯಾಸ ಇಲ್ಲ. ಸುಖ ದುಃಖದಲ್ಲಿ ಏನು ವ್ಯತ್ಯಾಸ ಇಲ್ಲ. ಸುಖ ದುಃಖ ಇದು ಮನಸ್ಸಿನ ಸ್ಥಿತಿ, ಸ್ಟೇಟ್ ಆಫ್ ಮೈಂಡ್. ಸುಖ ದುಃಖ, ಬಡತನದಲ್ಲಿ ಸುಖ ಕಾಣಬಹುದು, ಬಡತನದಲ್ಲಿ ದುಃಖನೂ ಕಾಣಬಹುದು, ಶ್ರೀಮಂತಿಕೆಯಲ್ಲಿ ಸುಖನ ಕಾಣಬಹುದು, ಸುಖ ಶ್ರೀಮಂತಿಕೆಯಲ್ಲಿ ದುಃಖನ ಕಾಣ ದುಃಖ ಸುಖ ಅನ್ನೋದು ಕೇವಲ ಮನಸ್ಸಿನ ಅನಿಸಿಕೆ. ಇವನ್ನೆಲ್ಲ ನಾವು ದೂರ ಇಟ್ಟಿವಿ ಅಂದ್ರೆ, ತೊಳೆದು ಹಾಕಿದ್ವಿ ಅಂದ್ರೆ, ಮನಸ್ಸನ್ನ ಶಾಂತ ಚಿತ್ತದ ತಗೊಂಡು ಬಂದೀವಿ ಅಂದ್ರೆ ಏನಾಗ್ತಿದೆ, ನಮಗೆ ನಿಜವಾದ ಆತ್ಮ ವಿಮೋಚನೆ ಆಗ್ತಿದೆ ಅಂತ ವಾಲ್ಮೀಕಿ ಹೇಳ್ತಾರೆ. ನಾವು ಎಲ್ಲವನ್ನು ಸಮಚಿತ್ತದಿಂದ ಕಾಣುವುದೇ ಆತ್ಮ ಸಾಕ್ಷಾತ್ಕಾರ. ಎಲ್ಲವನ್ನು ಸಮದೃಷ್ಟಿಯಿಂದ, ಸಮ್ಯಕ ದೃಷ್ಟಿಯಿಂದ ನೋಡುವುದೇ ಆತ್ಮ ಸಾಕ್ಷಾತ್ಕಾರ ಅಂತ ಹೇಳಿ ವಾಲ್ಮೀಕಿಯವರು, ಆದಿಗುರು ವಾಲ್ಮೀಕಿಯವರು ಅದೇ ವಿಚಾರವನ್ನು ಮುಂದುವರಿಸಿ, ಎಲ್ಲವೂ ಆತ್ಮದ ಸೃಷ್ಟಿಯಾಗಿದ್ದರಿಂದ, ಆತ್ಮ ಅಂದ್ರೆ ಮನಸ್ಸು. ಮೊದಲೇ ಹೇಳ್ತಾರೆ, ವಿಶ್ವದಲ್ಲಿ ಕಾಣುವುದು ಕಾಣದೇ ಇರುವ ಎಲ್ಲ ವಸ್ತುಗಳು ಮನಸ್ಸಿನ ಸೃಷ್ಟಿಗಳು ಅಂದ್ರೆ ಆತ್ಮದ ಸೃಷ್ಟಿಗಳು. ಅವುಗಳಲ್ಲಿ ಭೇದ ಭಾವಗಳನ್ನು ತೊರೆಯುವುದರಿಂದ ಶಾಂತ ಚಿತ್ತ. ಅವುಗಳಲ್ಲಿ ನಾವು ಹಗಲು ಕ ರಾತ್ರಿ, ದುಃಖ ಸುಖ ಇವತ್ತರ ಯಾವುದೇ ಭೇದ ಭಾವ ಮಾಡಂಗಿಲ್ಲ. ಅಲಿಪ್ತ ಮನಸ್ಸನ್ನು ಹೊಂದಬೇಕು. ಉದಾಸೀನ ಮನಸ್ಸನ್ನು ಹೊಂದಿದಾಗ ಮಾತ್ರ ನಮಗೇನಾಗ್ತದೆ, ಶಾಂತ ಚಿತ್ತದ ಅರಿವಾಗ್ತದೆ, ಶಾಂತ ಚಿತ್ತ ಹಂತವನ್ನು ಹೊಂದ್ತೇವೆ. ಆ ಶಾಂತ ಚಿತ್ತ ನಮ್ಮಲ್ಲಿ ನೆಲೆಸಿದ ನಂತರ ಅದು ನಮ್ಮನ್ನು ಆತ್ಮವಿಮೋಚನೆಯತ್ತ ಕೊಂಡೊಯ್ಯುವುದು, ಅದು ಆತ್ಮವಿಮೋಚನೆಯತ್ತ ನಮ್ಮನ್ನು ಒಯ್ಯುವುದು. ಅದಕ್ಕೆ ಆತ್ಮವಿಮೋಚನೆ ಹೊಂದಬೇಕಾಗಿದ್ರೆ ಮನುಷ್ಯ ಶಾಂತ ಚಿತ್ತವನ್ನು ಹೊಂದುವುದು ಅವಶ್ಯಕ ಅಂತೇಳಿ ವಾಲ್ಮೀಕಿಯವರು ತಮ್ಮ ಸಮಚಿತ್ತ ಆಧ್ಯಾತ್ಮ ತತ್ವದಲ್ಲಿ ಈ ವಿವರಣೆಯನ್ನು ನೀಡಿರುತ್ತಾರೆ. ವೀಕ್ಷಕ ಬಂಧುಗಳೇ ಮತ್ತು ಆದಿಗುರು ವಾಲ್ಮೀಕಿ ಅವರ ಆಧ್ಯಾತ್ಮ ತತ್ವಗಳಲ್ಲಿ ಅಭಿರುಚಿಯನ್ನು ಹೊಂದಿದಂತಹ ಬಂಧುಗಳೇ, ಇಲ್ಲಿವರೆಗೆ ಆದಿಗುರು ವಾಲ್ಮೀಕಿಯವರ ಸಮಚಿತ್ತ ತತ್ವದ ಒಂದು ಚಿಂತನೆಯನ್ನು ಕೇಳಿದಿರಿ. ಆ ಮಾರ್ಗದಲ್ಲಿ ತಾವು ಕೂಡ ನಡೆಯುವಿರೆಂದು ನಂಬಿಕೆ ಇದೆ. ಈ ಕಾರ್ಯಕ್ರಮ ತಮಗೆ ಮನಕ್ಕೆ ಮೆಚ್ಚುಗೆಯನ್ನು ತಂದಿರಬಹುದು. ದಯವಿಟ್ಟು ಈ ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಈ ಆಧ್ಯಾತ್ಮ ಚಿಂತನೆಯ ಕುರಿತು ತಮ್ಮಲ್ಲಿ ಏನಾದರೂ ವಿಚಾರಗಳನ್ನು ಹಂಚಿಕೊಳ್ಬೇಕಾಗಿದ್ದರೆ ಕಮೆಂಟ್ ಮಾಡಿ. ಒಂದು ಈ ಚಾನಲ್ಗೆ ನೀವು ನಿಮಗೆ ಪರಿಚಯ ಇದ್ದವರನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ನಾನು ಆದಿಗುರು ವಾಲ್ಮೀಕಿಯವರ ಮತ್ತೊಂದು ಆಧ್ಯಾತ್ಮ ಚಿಂತನೆಯನ್ನು ತರುವೆ. ಅಲ್ಲಿವರೆಗೆ ಧನ್ಯವಾದಗಳು. ಮತ್ತೆ ಸಿಗೋಣ, ಮತ್ತೆ ಸಿಗೋಣ.